ಎಲ್ರಿಗೂ ಸಂಜೆಯ ಶುಭ ವಂದನೆಗಳು. ಎಷ್ಟು ಎಕೋ ಆಗ್ತಾ ಇದೆ ವಾಯ್ಸ್, ನಾವೇನೇ ಮಾತಾಡಿದ್ರು ವಾಪಸ್ ನಮ್ಮ ಕಿವಿಗೆ ಬರ್ತಾ ಇದೆ, ಹೌದ್ರಾ? ಸೊ ಇವತ್ತಿನ ದಿನ ನಮ್ಮ ಅತ್ತೆಯವರಾದ ಶ್ರೀಮತಿ ಪಾರ್ವತಮ್ಮ ಶಾಮನೂರು ಶಿವಶಂಕರಪ್ಪನವರ 18ನೇ ವರ್ಷದ ಸ್ಮರಣಾರ್ಥ Shamanur Diamond Cup, Shamanur Diamond Shivaganga Cup ಅಂತ ಮಾಡ್ತಾ ಇದ್ದೀರಾ. 18 ವರ್ಷಗಳಿಂದ ಸತತವಾಗಿ ಇಷ್ಟೇ ಉತ್ಸಾಹದಿಂದ ಈ ಇಡೀ ತಂಡ, ಜಯಪ್ರಕಾಶ್ ಅವರಿರ್ಬೋದು, ಸ್ಟೇಡಿಯಂ ಗ್ರೂಪ್ ಅಂತ ಫ್ರೆಂಡ್ಸ್ ಮಾಡ್ಕೊಂಡಿದ್ದೀರಾ, ಜೊತೆಗೆ ವೇದಿಕೆ ಮೇಲಿರುವಂತಹ ಎಲ್ಲರೂ ಕೂಡ ಭಾಗಿಯಾಗಿ ಮತ್ತು ಪತ್ರಕರ್ತರಾಯಿತು. 56 ತಂಡಗಳು ಇವತ್ತಿನ ದಿನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ. ರಾಜ್ಯ, ಹೊರ ರಾಜ್ಯ ಮತ್ತು ವಿದೇಶದ ತಂಡಗಳು ಕೂಡ, ನೇಪಾಲ್ ಮತ್ತು ಶ್ರೀಲಂಕಾ ಟೀಮ್ ಬರ್ತಾ ಇದೆ. ಸೊ 56 ಒಳ್ಳೆ ಚೆನ್ನಾಗಿದೆ ಟ್ರ್ಯಾಕ್ ರೆಕಾರ್ಡ್. 18 ವರ್ಷದಿಂದ ನವೆಂಬರ್ ತಿಂಗಳಲ್ಲಿ ಇವತ್ತು 5 ದಿನದ ಪಂದ್ಯಾವಳಿ, ಹೌದ್ರಾ? ಹೊನಲು ಬೆಳಕಿನ ಕಾರ್ಯಕ್ರಮ. ಸೊ ಕ್ರಿಕೆಟ್ ಅಂದರೆ ಎಲ್ಲರಿಗೂ ಒಂದು ಪ್ರಾಣ, ಹೌದಾ? ಕ್ರಿಕೆಟ್ ಯುನೈಟ್ಸ್ ಅಸ್ ಅಂತ ಹೇಳ್ತೀವಿ. ಒಂದು ದೇಶವನ್ನೇ ಒಗ್ಗೂಡಿಸುವಂತಹ ಕ್ರೀಡೆ ಅಂದರೆ ಅದು ಕ್ರಿಕೆಟ್. ಅಂತಹ ಕ್ರಿಕೆಟ್ನ ನಮ್ಮ ದಾವಣಗೆರೆ ಜನತೆ ಇಷ್ಟೇ ಆತುರದಿಂದ ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ಕಾಯ್ತಾ ಇರ್ತಾರೆ. ಇವತ್ತು ಕೂಡ ಅಷ್ಟೇ ಆಸಕ್ತಿಯಿಂದ ಇಲ್ಲೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಫ್ಲಡ್ ಲೈಟ್ ಅರೇಂಜ್ಮೆಂಟ್ ಇರ್ಬೋದು, ಪಿಚ್ ಇರ್ಬೋದು. ನಾನು ಕೂಡ ಇವಾಗ 2 ಶಾಟ್ ಹೊಡೆದೆ, ಒಂದು ಕ್ಯಾಚ್ ಹೋಯ್ತು, ಯಾರೋ ರೆಕಾರ್ಡ್ ಮಾಡ್ತಾ ಇದ್ದಾರಲ್ಲ, ನಿಮಗೆ ನಿಮ್ಮ ಫೋನಿಗೆ ಹೋಯ್ತು. ಇನ್ನೊಂದು ಸ್ವಲ್ಪ ಇನ್ನರ್ ಸರ್ಕಲ್, ಅದಕ್ಕೇನು ಹೇಳ್ತೀರಾ? ಓಕೆ, ನಮ್ಮ ಲೇಡೀಸ್ ಕ್ರಿಕೆಟ್ನಲ್ಲಿ ಅದು ಸಿಕ್ಸರ್ ಅಲ್ವಾ? 4 ಇಲ್ಲದ್ರೆ 6 ಅಲ್ಲ. ಈಗ ನಮ್ಮ ಚುನಾವಣೆಯಲ್ಲೂ ಅದೇ ಸ್ಲೋಗನ್ ಹೇಳಿದ್ವಿ ಅಲ್ವಾ, ಈ ಬಾರಿ ಕಪ್ ಯಾರ್ದು ಅಂದರೆ ಈ ಬಾರಿ ಕಪ್ ನಮ್ಮದೇ ಅಂತ ಹೇಳಿದ್ವಿ. ಸೊ ಇವತ್ತು ಕೂಡ ನಮ್ಮ ಮೆಡಿಕಲ್ ಫ್ರೆಟರ್ನಿಟಿ ಇರ್ಬೋದು, ಇಂಜಿನಿಯರಿಂಗ್ ಫ್ರೆಟರ್ನಿಟಿ, ಆಮೇಲೆ ಮುನ್ಸಿಪಾಲ್ಟಿಯಿಂದ ಒಂದು ಟೀಮ್ ಅಂತೆ, ಪೊಲೀಸ್ನವರು ಒಂದು ತಂಡ ಅಂತೆ. ಸೊ ಈ ರೀತಿ ಪ್ರತಿಯೊಬ್ಬರು ಕೂಡ ಅಷ್ಟೇ ಆಸಕ್ತಿಯಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಪ್ರೈಸ್ ಮನಿ ಕೂಡ ಅಷ್ಟೇ ಚೆನ್ನಾಗಿ ನೀವು ಸ್ಪಾನ್ಸರ್ ಮಾಡ್ತಾ ಇದ್ದೀರಾ. 25 ವರ್ಷಕ್ಕೆ 25 ಲಕ್ಷ ಅಂತ ಒಂದು ದೂರದೃಷ್ಟಿ ಇಟ್ಕೊಂಡಿದ್ದೀರಾ. ಅದೇ ರೀತಿ ಹೆಚ್ಚಿನ ತಂಡಗಳು ನಮ್ಮ ದಾವಣಗೆರೆಗೆ ಬರಲಿ, ನಮ್ಮ ದಾವಣಗೆರೆಯ ಆತಿಥ್ಯವನ್ನು ಅವರು ಕೂಡ ಸ್ವೀಕಾರ ಮಾಡಲಿ ಅಂತ ಹೇಳಿ ನಿಮ್ಮ ಈ ಉತ್ಸುಕತೆ, ಉತ್ಸಾಹ ಮತ್ತು 5 ದಿನದ ನಿಮ್ಮೆಲ್ಲರ contribution towards arranging the best sports culture in Davanagere, ಅದಕ್ಕೂ ಕೂಡ ನೀವೆಲ್ಲರೂ ತಯಾರಾಗಲಿ ಅಂತ ಹೇಳಿ ಇವತ್ತು ಜಯಪ್ರಕಾಶ್ ಅವರು ಈಗಾಗಲೇ ನನಗೆ ಸನ್ಮಾನ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದಾರೆ ಅಲ್ವಾ? ಸೊ ಎಲ್ಲರಿಗೂ ಇದು ವೇದಿಕೆ ಕಾರ್ಯಕ್ರಮಗಿಂತ ಫೀಲ್ಡಿನ ಕಾರ್ಯಕ್ರಮವನ್ನು we are looking forward to. So ಈ ನಿಮ್ಮ ಫೀಲ್ಡ್ ಟೂರ್ನಮೆಂಟ್ ಭಾಳ ಚೆನ್ನಾಗಾಗಲಿ, may the best team win ಅಂತ ಹೇಳಿ ಎಲ್ಲರಿಗೂ ಬೆಸ್ಟ್ ವಿಶಸ್ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.